ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಯಾದಗಿರಿ ಜಿಲ್ಲಾ ಘಟಕದ ಅಹಿಂದ ಜನನಾಯಕ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಜೆಡಿಎಸ್ನವರು ಮಾಡ್ತಾ ಇರುವಂತಹ ಷಡ್ಯಂತ್ರವನ್ನ ಖಂಡಿಸಿ ಯಾದಗಿರಿ ನಗರದ ಸುಭಾಷ್ ಚಂದ್ರ ಬೋಸ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಾಮೂಹಿಕ ಸಂಘಟನೆಗಳ ವತಿಯಿಂದ ಮೆರವಣಿಗೆ ಮಾಡಲಾಯಿತು. ನಂತರ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಸಂಘಟನೆಯ ಜಿಲ್ಲಾಧ್ಯಕ್ಷರು, ಮುಖಂಡರುಗಳು, ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಯುವ ಮುಖಂಡರು, ಯಾದಗಿರಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಸಹಸ್ರಾರು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ತೋರಿಸ್ತೀರಲ್ಲ, ನೀವು ಒಟ್ಟಿಗೆ ಏನ್ ತಿಂತಿದ್ದೀರ ಅನ್ನೋ ನಮ್ಮ ಪ್ರಶ್ನೆ. ಬಂಧುಗಳು, ಸಿದ್ದರಾಮಯ್ಯವರ ಸಿದ್ದರಾಮಯ್ಯವರ ಒಂದು ವ್ಯಕ್ತಿಯಲ್ಲ, ಈ ರಾಜ್ಯದ ಒಂದು ಶಕ್ತಿ. ಅಂತ ಶಕ್ತಿಯಾಗಿರ್ತಕ್ಕಂಥ ಜೇನು ಗೂಡಿಗೆ ಕೈ ಹಾಕಿ ಇವತ್ತು ನಿಮ್ಮ ಮಾನ ಅಭಿಮಾನವನ್ನು ಇವತ್ತು ಮೂರ್ಪಾಲಾಗಿಕೊಳ್ತಾ ಇದ್ದೀರಿ. ಇದು ಕೇವಲ ಶಾಂಪಲ್ ಇದೆ, ಮುಂದೆ ಅಭಿ ಪಿಕ್ಚರ್ ಬಾಕಿ ಇರುವ ಹಾಗೆ ನೀವೇನು ಆರೋಪ ಮಾಡ್ತಿದ್ದೀರಿ. ಮಾನವ ಮರ್ಯಾದೆಯಿಂದ ಆರೋಪವನ್ನು ಹಿಂತೆಗೆದುಕೊಂಡು ಸಿದ್ದರಾಮಯ್ಯನವರಿಗೆ ಯಾರನ್ನ ಕಪ್ಪು ಚುಕ್ಕಿ ತರಲಾಗಿ ನಿಮ್ಮ ಹೋರಾಟಗಳನ್ನು ಅದನ್ನು ಬಿಟ್ಟು ಸುಳ್ಳು ಆರೋಪ ಮಾಡುವವರು ಅಧಿಕಾರ ಧಿಕ್ಕಾರ ಹೋಗುತ್ತ.